ಕಲಂ ಮೂವತ್ತಾರು ನಿರ್ಬಂಧಕಾಜ್ಞೆಗಳು. ನಿರ್ದಿಷ್ಟ ಪರಿಹಾರ ಅಧಿನಿಯಮ ಕಲಂ ಮೂವತ್ತಾರರ ಪ್ರಕಾರ ನ್ಯಾಯಾಲಯವು ನೀಡುವ ಪ್ರತಿಬಂಧ ಪರಿಹಾರವು ಅದರ ವಿವೇಚನೆಗೆ ಬಿಟ್ಟದ್ದು. ಆ ಪರಿಹಾರವು ತಾತ್ಕಾಲಿಕ, ನಿರಂತರವಾಗಿರಬಹುದು. ನಿರ್ಬಂಧಕಾಜ್ಞೆ ಅಥವಾ ಪ್ರತಿಬಂಧಕಾಜ್ಞೆ ಎಂದರೆ ಇದು ಒಂದು ನ್ಯಾಯಿಕ ಕರ್ತವ್ಯವಾಗಿದ್ದು, ಯಾವುದೇ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ನ್ಯಾಯಬದ್ಧವಾದ ಹಕ್ಕಿನ ಉಲ್ಲಂಘನೆ ಮಾಡಿದರೆ ಮಾಡುವುದಾಗಿದ್ದರೆ ಅವನನ್ನು ಆ ರೀತಿ ಮಾಡದಂತೆ ಪ್ರತಿಬಂಧಿಸುವುದಾಗಿದೆ ಅಥವಾ ತಡೆಗಟ್ಟುವುದಾಗಿದೆ. ಈ ನಿರ್ಬಂಧಕಾಜ್ಞೆಯನ್ನು ಆಡಳಿತಾತ್ಮಕ ಮತ್ತು ಅರೆ ನ್ಯಾಯಿಕ ಅಸ್ತಿತ್ವಗಳೆರಡಕ್ಕೂ ನೀಡುವ ಅವಕಾಶಗಳಿವೆ. ಈ ನಿರ್ಬಂಧಕಾಜ್ಞೆಯನ್ನು ಸಾರ್ವಜನಿಕ ಕಾನೂನು ಕ್ಷೇತ್ರ ವ್ಯಾಪ್ತಿಯಲ್ಲಿಯೂ ಹಾಗೂ ಆಡಳಿತ ಅಧಿಕಾರಿಯು ಕಾನೂನು ಉಲ್ಲಂಘನೆ ಮಾಡುವುದನ್ನು ತಡೆಗಟ್ಟಲು ಉಪಯೋಗಿಸಲಾಗುತ್ತದೆ. ಆದರೆ ಸಾಮಾನ್ಯವಾಗಿ ಇದನ್ನು ಕರಾರು ಉಲ್ಲಂಘನೆಯನ್ನು ತಡೆಗಟ್ಟಲು ಉಪಯೋಗಿಸುವುದಿಲ್ಲ. ಏಕೆಂದರೆ ಕರಾರಿನ ಉಲ್ಲಂಘನೆಗೆ ನಷ್ಟ ಪರಿಹಾರ ಕೊಡಬಹುದು. ನಿರ್ಬಂಧಕಾಜ್ಞೆಯನ್ನು ನೀಡುವುದು ನ್ಯಾಯಾಲಯದ ವಿವೇಚನೆಯಾಗಿದ್ದು, ನಿರ್ಬಂಧಕಾಜ್ಞೆಗಿಂತ ಬೇರೆ ಪರಿಹಾರವಿದ್ದರೆ ನ್ಯಾಯಾಲಯವು ನಿರ್ಬಂಧಕಾಜ್ಞೆಯನ್ನು ನಿರಾಕರಿಸಬಹುದು. ನಿರ್ದಿಷ್ಟ ಪರಿಹಾರ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತ್ಮೂರರ ಪ್ರಕಾರ ನಿರ್ಬಂಧಕಾಜ್ಞೆಯನ್ನು ಮೂರು ರೀತಿಯಲ್ಲಿ ನೋಡಬಹುದು. ಅದು ಒಂದು ತಾತ್ಕಾಲಿಕ, ನಿರಂತರ ಮತ್ತು ಶಾಶ್ವತ ನಿರ್ದೇಶನಕಾರಿ ನಿರ್ಬಂಧಕಾಜ್ಞೆಗಳು. ಫಸ್ಟ್ ಒಂದು ತಾತ್ಕಾಲಿಕ ಮತ್ತು ನಿರಂತರ ನಿರ್ಬಂಧಕಾಜ್ಞೆಗಳು. ನಿರ್ಬಂಧಕಾಜ್ಞೆ ತಾತ್ಕಾಲಿಕ ನಿರ್ಬಂಧಕಾಜ್ಞೆ ಎಂದರೆ ಇವುಗಳು ಕೆಲವೊಂದು ನಿರ್ದಿಷ್ಟ ಅವಧಿಯವರೆಗೂ ನ್ಯಾಯಾಲಯದ ಆಜ್ಞೆಯಾಗುವವರೆಗೂ ಇರುತ್ತವೆ. ಇವುಗಳನ್ನು ದಾವೆ ಯಾವುದೇ ಸಮಯದಲ್ಲಿ ದಿವಾನ ಪ್ರಕ್ರಿಯೆ ಸಂಹಿತೆಯು ಸಾವಿರದ ಒಂಬೈನೂರ ಎಂಟರ ಉಪಬಂಧಗಳಿಗೆ ಅನುಸಾರವಾಗಿ ನೀಡಲಾಗುವುದು. ಒಂದು ವೇಳೆ ಪ್ರತಿವಾದಿಯು ವಾದಿಗೆ ಬಹಳ ನಷ್ಟವನ್ನುಂಟು ಮಾಡುತ್ತಿದ್ದರೆ ಅವನನ್ನು ತಡೆಯುವುದಕ್ಕಾಗಿ ಈ ನಿರ್ಬಂಧಕಾಜ್ಞೆಯನ್ನು ಹೊರಡಿಸಲಾಗುತ್ತದೆ. ಉದ್ದೇಶ: ಈ ಆಜ್ಞೆಯ ಉದ್ದೇಶವೇನೆಂದರೆ ವಾದಿ ಪ್ರತಿವಾದಿಗಳು ಮೊದಲು ಯಾವ ಸ್ಥಾನದಲ್ಲಿದ್ದರೋ ಅದೇ ಸ್ಥಿತಿಯಲ್ಲಿಡುವುದಾಗಿರುತ್ತದೆ. ನಿರಂತರ ನಿರ್ಬಂಧಕಾಜ್ಞೆ ಎಂದರೆ ಪ್ರಕರಣದ ಸಂಪೂರ್ಣ ವಿಚಾರಣೆ ಮಾಡಿ ಮಾಡಿದ ನಂತರ ಪ್ರತಿವಾದಿಯು ವಾದಿಯ ಹಕ್ಕಿಗೆ ವಿರುದ್ಧವಾಗಿ ನಡೆದುಕೊಳ್ಳುವಂತೆ ಮಾಡಲು ಈ ನಿರ್ಬಂಧಕಾಜ್ಞೆಯನ್ನು ನೀಡಲಾಗುತ್ತದೆ. ಪ್ರತಿವಾದಿಯ ಕೃತ್ಯದಿಂದ ವಾದಿಗೆ ದೊರಕಲು ಸಾಧ್ಯವಾದ ನಷ್ಟ ಪರಿಹಾರ ಉಂಟಾಗುತ್ತಿದ್ದರೆ ಆಗ ಈ ನಿರ್ಬಂಧಕಾಜ್ಞೆಯನ್ನು ಹೊರಡಿಸಲಾಗುತ್ತದೆ. ನಿರಂತರ ನಿರ್ಬಂಧಕಾಜ್ಞೆಯನ್ನು ನೀಡುವ ಸಂದರ್ಭಗಳು. ಕಲಂ ಮೂವತ್ತೆಂಟು ಮೂರರ ಪ್ರಕಾರ ವಾದಿಯು ಹಕ್ಕಿನ ಉಲ್ಲಂಘನೆಯನ್ನು ಪ್ರತಿವಾದಿಯು ಮಾಡಿದ್ದಾದರೆ ಈ ಕೆಳಗಿನ ಸಂದರ್ಭಗಳಲ್ಲಿ ನ್ಯಾಯಾಲಯವು ನಿರಂತರ ನಿರ್ಬಂಧಕಾಜ್ಞೆಯನ್ನು ಹೊರಡಿಸುತ್ತದೆ. ವಾದಿಗೆ ಸೇರಿದ ಒಂದು ಸ್ವತ್ತಿನ ನ್ಯಾಸಧಾರಿಯಾಗಿ ಪ್ರತಿವಾದಿಯು ಇದ್ದರೆ, ನ್ಯಾಸಕ್ಕೆ ಸೇರಿದ ತನ್ನ ಅಧಿಕಾರವನ್ನು ಬೇರೆ ಉದ್ದೇಶಕ್ಕೆ ಉಪಯೋಗಿಸಿಕೊಂಡರೆ ಈ ನಿರ್ಬಂಧಕಾಜ್ಞೆಯನ್ನು ಹಾಗೆ ಮಾಡದಂತೆ ಅವನಿಗೆ ಹೊರಡಿಸಲಾಗುತ್ತದೆ.
ಉದಾಹರಣೆಗೆ, ಎ ಯು ಬಿ ಯು ನ್ಯಾಸಧಾರಿಯಾಗಿದ್ದು, ಬಿ ಯು ಎ ನ ಸ್ವತ್ತನ್ನು ಮಾರಾಟ ಮಾಡಲು ಪ್ರಯತ್ನಿಸುತ್ತಿದ್ದರೆ ಒಂದು ನಿರ್ಬಂಧಕಾಜ್ಞೆಯನ್ನು ಹೊರಡಿಸಿ ಆ ಮಾರಾಟವನ್ನು ತಡೆಹಿಡಿಯಬಹುದು. ಪ್ರತಿವಾದಿಯ ಕೃತ್ಯದಿಂದ ವಾದಿಗೆ ಉಂಟಾದ ನಷ್ಟವನ್ನು ಅಳತೆ ಮಾಡಲು ಬರದೇ ಇದ್ದರೆ. ಎ ಯು ಜನನಿಬಿಡವಾದ ಪ್ರದೇಶದಲ್ಲಿ ಒಂದು ಕಾರ್ಖಾನೆಯನ್ನು ಸ್ಥಾಪಿಸಿದರೆ, ಆ ಕಾರ್ಖಾನೆಯಿಂದ ದೂಷಿತವಾದ ಹೊಗೆಯು ತಮ್ಮ ದೈಹಿಕ ಆರೋಗ್ಯವನ್ನು ಹಾಳುಮಾಡುತ್ತಿದೆ ಎಂದು ಅಲ್ಲಿಯ ಜನರು ಆ ಕಾರ್ಖಾನೆಯನ್ನು ಮುಚ್ಚುವಂತೆ ನಿರ್ಬಂಧಕಾಜ್ಞೆಯನ್ನು ಪಡೆಯಬಹುದು. ಥರ್ಡ್ ಒನ್, ಪ್ರತಿವಾದಿಯಿಂದಾದ ನಷ್ಟಕ್ಕೆ ಹಣದ ರೂಪದಲ್ಲಿ ಪರಿಹಾರ ಪಡೆಯುವುದು ಅಸಾಧ್ಯವೆಂದು ವಾದಿಯು ನ್ಯಾಯಾಲಯಕ್ಕೆ ತೋರಿಸಿಕೊಟ್ಟರೆ. ಫೋರ್ತ್, ನಿರ್ಬಂಧಕಾಜ್ಞೆಯನ್ನು ನೀಡುವುದರಿಂದ ನ್ಯಾಯಿಕ ಪ್ರಕರಣಗಳ ದ್ವಿಗುಣೀಕರಣವನ್ನು ತಡೆಗಟ್ಟುವುದು ಸಾಧ್ಯವಿದ್ದರೂ ಈ ನಿರ್ಬಂಧಕಾಜ್ಞೆಯನ್ನು ಹೊರಡಿಸಲಾಗುತ್ತದೆ.